ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಏನು ಮಹಾಕುಂಭಮೇಳ ನಡೆಯಿತು, ಇದು ವಿಶ್ವ ದಾಖಲೆಯನ್ನೇ ಬರೆದಿದೆ. 45 ದಿನದಲ್ಲಿ 66.30 ಕೋಟಿ ಭಕ್ತರಿಂದ ಪುಣ್ಯ ಸ್ನಾನ ನಡೆದಿದೆ. ಪ್ರಯಾಗ್ರಾಜಲ್ಲಿ ಅತಿ ದೊಡ್ಡ ಆಧ್ಯಾತ್ಮಿಕ ಕಾರ್ಯಕ್ರಮ ಇದು. ನಿರೀಕ್ಷೆಗೂ ಮೀರಿದಂಥ ಯಶಸ್ಸಿನೊಂದಿಗೆ ಮಹಾಕುಂಭಕ್ಕೆ ತೆರೆ. ರಾಷ್ಟ್ರಪತಿ ಮುರ್ಮು, ಪ್ರಧಾನಿ ಮೋದಿ, ಅಮಿತ್ ಶಾ, ನಡ್ಡಾ, ಯೋಗಿ ಆದಿತ್ಯನಾಥ್, DK Shivakumar ಸೇರಿ ಹಲವರಿಂದ ಪುಣ್ಯ ಸ್ನಾನ. ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದು ಪುನೀತರಾದಂಥ ಗಣ್ಯರು, ಕೋಟಿ ಕೋಟಿ ಭಕ್ತರಿಂದಲೂ ಗಂಗಾ ನದಿಯಲ್ಲಿ ಅಮೃತ ಸ್ನಾನ. 5 ಪರ್ವಕಾಲದಲ್ಲಿ ಶಾಹಿ ಸ್ನಾನ ಮಾಡಿದ ಅಘೋರಿ ನಾಗಸಾಧುಗಳು. ಇಡೀ ಜಗತ್ತಿನ ಗಮನ ಸೆಳೆದಂಥ ಹೈಟೆಕ್ ಬಾಬಾಗಳ ದರ್ಶನ. ನಿನ್ನೆ 150 ಕಿಲೋಮೀಟರ್, ನಿನ್ನೆ ಒಂದು ದಿನ 150 ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಆಗಿದೆ. 35 ಕಿಲೋಮೀಟರ್ ನಡೆದ ಗಂಗಾ ಸ್ನಾನ ಮಾಡಿದ ಭಕ್ತ ಸಾಗರ. ಎಲ್ಲ ಅಪಪ್ರಚಾರಗಳ ಮಧ್ಯೆ ಗೆದ್ದ ಸನಾತನ ಸಂಸ್ಕೃತಿ. 15 ಲಕ್ಷಕ್ಕೂ ಹೆಚ್ಚು ವಿದೇಶಿಯರು ಕುಂಭಮೇಳದಲ್ಲಿ ಭಾಗಿಯಾಗಿದ್ದಾರೆ. ಕೊನೆ ದಿನ ಭಕ್ತರ ಮೇಲೆ ಏರ್ಫೋರ್ಸ್ ಹೆಲಿಕಾಪ್ಟರ್ಗಳಿಂದ ಪುಷ್ಪವೃಷ್ಟಿಯಾಗಿದೆ. ಭಾರತದ ಆರ್ಥಿಕತೆಗೆ ಹರಿದು ಬಂತು 3 ಲಕ್ಷ ಕೋಟಿ ರೂಪಾಯಿ. 1000 ವರ್ಷ ಕಳೆದ್ರೂ ನೆನಪಲ್ಲಿ ಉಳಿಯುವಂತೆ ಅಚ್ಚನ್ನ ಒತ್ತಿದ ಈ ಒಂದು ಮೇಳ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, 45 ದಿನದಲ್ಲಿ ಸುಮಾರು 66 ಕೋಟಿಯ ಜನ ಅಲ್ಲಿಗೆ ಸೇರಿರ್ತಕ್ಕಂಥದ್ದು. ಇದುವರೆಗೂ ಎಲ್ಲೂ ಕೂಡ ಕಂಡು ಕೇಳರಿಯದಂತಹ ಒಂದು ಮೇಳ ಮಹಾಕುಂಭಮೇಳ. ಪ್ರಯಾಗ್ರಾಜ್ನಲ್ಲಿ ನಡೆದಂಥ ಮಹಾಕುಂಭಮೇಳ ಅಚ್ಚುಕಟ್ಟಾಗಿ ಯಾವುದೇ ರೀತಿಯ ತೊಂದರೆ ಆಗದಂತೆ ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದಂಥ ಭಕ್ತ ಸಾಗರ. ಮೋದಿ ಅವರಿಂದ ಹಿಡಿದು ಪ್ರತಿಯೊಬ್ಬ ಗಣ್ಯಾತಿ ಗಣ್ಯರು ಕೂಡ ಮಹಾಕುಂಭಮೇಳಕ್ಕೆ ಭೇಟಿ ಕೊಟ್ಟಿದ್ರು, ಪುಣ್ಯ ಸ್ನಾನ ಮಾಡಿದ್ರು. ಅದನ್ನ ಬಿಟ್ಟು 66 ಕೋಟಿ ಜನಸಂಖ್ಯೆ ಅಂದ್ರೆ ಏನು ತಮಾಷೆನಾ? ಎಸ್, ಆಲ್ಮೋಸ್ಟ್ 66 ಕೋಟಿ. ಏನು ಇಷ್ಟೆಲ್ಲ ಜನ ಇದ್ರೂ ಕೂಡ ಅಲ್ಲಿನ ಸರ್ಕಾರ ಎಲ್ಲ ರೀತಿಯ ವ್ಯವಸ್ಥೆಗಳನ್ನ ಅಚ್ಚುಕಟ್ಟಾಗಿ ಮಾಡ್ತು. ಎಲ್ಲೋ ಒಂದು ಸಣ್ಣ ಪುಟ್ಟ ಏನೋ ಒಂದು ದುರಂತಗಳು ಸಂಭವಿಸ್ತು, ನಂತರ ಅದು ಸರಿ ಹೋಯ್ತು. ಬಟ್ 66 ಕೋಟಿ ಜನಸಂಖ್ಯೆಯನ್ನ ಮೇಂಟೈನ್ ಮಾಡೋದಿದೆಯಲ್ಲ, ನಿಜಕ್ಕೂ ಅದು ಅಚ್ಚರಿ ಅಂತಾನೆ ಹೇಳ್ಬೋದು. ಸರ್ಕಾರ ಆಗಿರ್ಬೋದು, ಭರತಖಂಡ ಆಗಿರ್ಬೋದು ಅಥವಾ ಸಂಘಟಕರಾಗಿರ್ಬೋದು, ಯಾರು ಕೂಡ ಈ ಒಂದು ನಿರೀಕ್ಷೆ ಇಟ್ಕೊಂಡೇ ಇರಲಿಲ್ಲ. ಅಂತಹ ಒಂದು 45 ಕೋಟಿ ಜನ ಬರಬಹುದು, 30ರಿಂದ 45 ಕೋಟಿ ಜನ ಬರಬಹುದು ಅಂತ ಅನ್ಕೊಂಡಿದ್ರು. ಆದ್ರೆ ನಿರೀಕ್ಷೆಗೂ ಮೀರಿದಂತಹ ಭಕ್ತ ಸಾಗರ ಉತ್ತರ ಪ್ರದೇಶದ ಪ್ರಯಾಗ್ರಾಜಿಗೆ ಭೇಟಿ ಕೊಟ್ಟಿದೆ. ದೇಶದ ಮೂಲೆ ಮೂಲೆಗಳಿಂದಲೂ, ಪ್ರಪಂಚದ ಮೂಲೆ ಮೂಲೆಗಳಿಂದಲೂ ಕುಂಭಮೇಳದ ಮುಕ್ತಾಯದ ಮತ್ತು ಶಿವರಾತ್ರಿ ದಿನವಾದ ಬುಧವಾರ ಅಂದ್ರೆ ನಿನ್ನೆ ಭಾಗಿಯಾಗಿದ್ದಂಥವರು 1.53 ಕೋಟಿ ಭಕ್ತರು. 45 ಕೋಟಿ ಜನರ ನಿರೀಕ್ಷೆಯನ್ನ ಸರ್ಕಾರ ಆಗಿರ್ಬೋದು, ಸಂಘಟಕರಾಗಿರ್ಬೋದು, ಎಲ್ಲರೂ ಇಟ್ಕೊಂಡಿದ್ರು. ಆದ್ರೆ 66 ಕೋಟಿ ಜನ ಬಂದಿದ್ದಾರೆ. ಅಮೆರಿಕ, ಭೂತಾನ್, ಪಾಕ್ ಸೇರಿದಂತೆ ಕುಂಭಮೇಳದಲ್ಲಿ ಭಾಗಿಯಾದಂಥ ವಿದೇಶಿ ಭಕ್ತರು ಎಷ್ಟು ಗೊತ್ತಾ? 30 ಲಕ್ಷ ವಿದೇಶಿ ಭಕ್ತರು. ಕುಂಭಮೇಳದಿಂದ ಉತ್ತರ ಪ್ರದೇಶದ ಆರ್ಥಿಕತೆಗೆ ಹರಿದು ಬಂದಿರಬಹುದಾದ ಆದಾಯ ಎಷ್ಟು ಗೊತ್ತಾ? ಖರ್ಚು ಮಾಡಿರೋದೆಷ್ಟು ಗೊತ್ತಾ? ಖರ್ಚು ಮಾಡಿರೋದು 7,500 ಕೋಟಿ ರೂಪಾಯಿ ವೆಚ್ಚ, 3 ಲಕ್ಷ ಕೋಟಿ ಆದಾಯ ಬಂದಿದೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ.